ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಗುರುಭವನದಲ್ಲಿ ಜಿಲ್ಲಾ ಹಾಗೂ ತಾಲೂಕು ಆಡಳಿತ ವತಿಯಿಂದ ಬಗರ್ ಸಾಗುವಳಿ ಚೀಟಿ ವಿತರಣೆ, ಪಹಣಿ ಪತ್ರ, ಪೋಡಿ ದಾಖಲೆ ಮತ್ತು ಕಂದಾಯ ಗ್ರಾಮಗಳ ಹಕ್ಕು ಪತ್ರ ವಿತರಣಾ ಕಾರ್ಯಕ್ರಮ ಭಾನುವಾರ ನಡೆಯಿತು. ಸಾಗುವಳಿ ಪತ್ರ ವಿತರಣಾ ಕಾರ್ಯಕ್ರಮಕ್ಕೆ ರಾಜ್ಯದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ರೈತರನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ವಹಿಸಿದ್ದರು. ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿ, ಪುರಸಭಾ ಸದಸ್ಯ ಜಿ.ಎಸ್. ಕಿರಣ್, ಉಪಾಧ್ಯಕ್ಷೆ ಹೀನಾ ಕೌಸರ್ ಸೇರಿದಂತೆ ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಉಪವಿಭಾಗಾಧಿಕಾರಿ ತಹಸೀಲ್ದಾರ್ ರಮೇಶ್ ಬಾಬು ಸೇರಿದಂತೆ ಕಂದಾಯ ಇಲಾಖೆಯ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಅಂಥ ವಿನೂತನ ಕಾರ್ಯಕ್ರಮವನ್ನು ನಮ್ಮ ರಾಜ್ಯದ ಕಂದಾಯ ಸಚಿವರಾದ ಮಾನ್ಯ ಕೃಷ್ಣ ಬೈರೇಗೌಡರವರು ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ರೈತರ ದೃಷ್ಟಿಯಿಂದ ಬಹಳ ಸಂತೋಷ ತರುವಂಥದ್ದು ಅಂತಕ್ಕಂಥ ಮಾತನ್ನು ಹೇಳಿ, ಈ ಒಂದು ಸಮಾರಂಭದಲ್ಲಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ದಿವಂಗತ ಮಹಾದೇವ್ ಪ್ರಸಾದ್ರವರ ಸುಪುತ್ರ ಅಂತ ಆಗ ಮೊದಲನೇ ಬಾರಿ ನಾನು ಮಹಾದೇವ್ ಪ್ರಸಾದ್ ಅವರೆಲ್ಲರೂ ಕೂಡ ಶಾಸಕರಾಗಿದ್ದಂಥವ್ರು. ವಿನೂತನ ರೈತರ ಪರವ ಅಂತ ಸರ್ಕಾರ ಕೂಡ ಅವತ್ತು ಅದಾಗಿತ್ತು. ವಿಶೇಷವಾದ ಕಾರ್ಯಕ್ರಮವನ್ನು ಮಾನ್ಯ ಬೈರೇಗೌಡರು ಮಾಡೋ ಮುಖಾಂತರ ಒಂದು ಹೊಸ ಆಯಾಮವನ್ನು ರೈತಾಪಿ ವರ್ಗದ ಜನಗಳಿಗೆ ಕಲ್ಪಿಸಿಕೊಟ್ರು. ಅವ್ರ ಜೊತೆ ನಾನು ಕೂಡ ಶಾಸಕನಾಗಿದ್ದೆ. ಅವರ ಕಾಲದ ನಂತರ ಅವರ ಸುಪುತ್ರ ಅಂತ ಕೃಷ್ಣ ಬೈರೇಗೌಡರವರು.
ಪ್ರಭುಸ್ವಾಮಿ ಬಿನ್ ಮಹಾದೇವಪ್ಪ, ಮಮಲಾಪುರ ಗ್ರಾಮ. ಎಸ್ ಜ್ಯೋತಿ ಬಿನ್ ಶಿವಯ್ಯ, ಅರೇಪುರ ಗ್ರಾಮ. ಸರೋಜಮ್ಮ ಕೋಂ ಎಸ್.ಎಂ. ಸಂಪತ್ತು, ಸೋಮಳ್ಳಿ ಗ್ರಾಮ. ಸರೋಜಮ್ಮ ಕೋಂ ಸಂಪತ್ತು. ದರಖಾಸ್ತು ಪೋಡಿ ಆಂದೋಲನದಡಿ ದುರಸ್ತಿಯಾಗಿರುವ ಫಲಾನುಭವಿಗಳ ವಿವರ: ಪುಡ್ಸಿದ್ದಮ್ಮ ಕೋಂ ದಾಸಯ್ಯ, ಕಮರಳ್ಳಿ ಗ್ರಾಮ. ಪುಡ್ಸಿದ್ದಮ್ಮ ಕೋಂ ದಾಸಯ್ಯ, ಕಮರಳ್ಳಿ ಗ್ರಾಮ. ಬಸವರಾಜು ಬಿನ್ ರಂಗಯ್ಯ, ಕಮರಳ್ಳಿ ಗ್ರಾಮ. ಮಹದೇವಮ್ಮ ಬಿನ್ ಡೈಟ್ ಮಾದಯ್ಯ, ಕಮರಳ್ಳಿ ಗ್ರಾಮ. ಲಚ್ಚಮ್ಮ ಕೋಂ ಶಿವಣ್ಣೇಗೌಡ, ಬಾಣಗವಾಡಿ ಗ್ರಾಮ. ದಾಸಭೋವಿ ಬಿನ್ ದಾಸಭೋವಿ, ಪೋಡಿ ದುರಸ್ತಿ ಆಂದೋಲನದಡಿ ದುರಸ್ತಿಯಾಗಿರುವ ಫಲಾನುಭವಿಗಳ ವಿವರ. ಚಿಕ್ಕಜವರಯ್ಯ ಬಿನ್ ಸಿದ್ದಯ್ಯ, ತ್ರಿಯಂಬಕಪುರ ಗ್ರಾಮ. ಬಸವಲಿಂಗಪ್ಪ ಬಿನ್ ಗುರುಮಲ್ಲಪ್ಪ, ತ್ರಿಯಂಬಕಪುರ ಗ್ರಾಮ. ದಸ್ತಗಿರಿ ಸಾಬ್ ಬಿನ್ ಮಹಮ್ಮದ್ ಪಾಷಾ, ತ್ರಿಯಂಬಕಪುರ ಗ್ರಾಮ. ಮದರ್ ಪಾಷಾ ಬಿನ್ ಮಹಮ್ಮದ್ ಹುಸೇನ್, ತ್ರಿಯಂಬಕಪುರ ಗ್ರಾಮ.
ಇದೆ. ಜೊತೆಗೆ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇದಾವೆ ಅಂತ ನಿಮಗೆಲ್ಲ ಗೊತ್ತಿರೋಂಥ ವಿಚಾರ. ಇವತ್ತು ನಾನು ಕೂಡ ಇದ್ರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿದ್ದೀವಿ. ಯಾಕಂದರೆ ಪ್ರತಿ ಬಾರಿ ಮೀಟಿಂಗಲ್ಲಿ ಮಾಡಿದಾಗಲೂ ನಾವು ಏನು ಮಾಡ್ಬೋದು, ಯಾವ ಥರ ಕೊಡ್ಬೋದು ಜನಕ್ಕೆ ಸಾಗುವಳಿ ಚೀಟಿ. ಈಗ ನೀವೆಲ್ಲ ಈ ಒಂದು ಸಮಸ್ಯೆ ಏನು ಅಂದರೆ, ನಮಗೆ ಗೋಮಾಳದಲ್ಲಿ ಜಾಗ ಇದೆ, ಅದನ್ನ ಅಲಾಟ್ ಮಾಡಿಸ್ಕೊಡಿ ಅಂತೇಳಿ, ಇಲ್ಲಾಂದ್ರೆ ಅರಣ್ಯ ಭೂಮಿನ ನಮಗೆ ಕೊಟ್ಕೊಡ್ಬೇಕು ಅಂತೇಳಿ. ಖಂಡಿತವಾಗ್ಲೂ ಇವತ್ತಿನ ಕಾನೂನಿನ ಪ್ರಕಾರ ಅರಣ್ಯ ಭೂಮಿನ ಯಾವುದೇ ಕಾರಣಕ್ಕೂ ನಾವು ಸಾಗುವಳಿ ಚೀಟಿ ಮಾಡಿಸ್ಕೊಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಇವತ್ತು ಸಾಕಷ್ಟು ಕಾನೂನುಗಳು ಕಟ್ಟುನಿಟ್ಟಾಗಿದೆ. ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಏನು ಆದೇಶದ ಪ್ರಕಾರ ಕಾಡು ಉಳಿಬೇಕು, ಕಾಡು ಬೆಳೆಸ್ಬೇಕಾಗಿರೋದ್ರಿಂದ ಇವತ್ತೇನು ನಮ್ಮಲ್ಲಿ ಗುಂಡ್ಲುಪೇಟೆ ವಿಶೇಷವಾಗಿ ಕಾಡಿನ ಸುತ್ತ ಸುತ್ತ ಕಾಡಿರೋದ್ರಿಂದ ಇಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಈಗ ನಾನು ಬಂದ ತಕ್ಷಣ ಸಚಿವರಿಗೆ ಮನವಿ ಮಾಡಿದ್ದೀನಿ, ಬೇರೆ ಪರ್ಯಾಯ ವ್ಯವಸ್ಥೆಗಳು ಮಾಡಲಿಕ್ಕೆ ನಾವು ಅವಕಾಶಗಳಿದೆ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಯಾಕಂದರೆ ಅದನ್ನ ಪ್ರಯತ್ನ ಪಡಬೇಕು. ಯಾಕಂದರೆ ಇವತ್ತು ನಮಗೂ ಭೂಮಿ, ಸರ್ಕಾರಿ ಭೂಮಿ ಸಿಕ್ಕಬೇಕು, ಕರೆಕ್ಟಾಗಿ ಸಿಕ್ಕಿದಾಗ ನಾವು ಅದನ್ನ ನಿಮಗೆ ಕೊಡಲಿಕ್ಕೆ ಅವಕಾಶಗಳು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನಗಳಾಗಬೇಕಾಗಿದೆ. ಇವತ್ತು ಏನು ಗೋಮಾಳದ ಜಮೀನು ವಿಚಾರಕ್ಕೆ ಬಂದ್ರಾಗೂ ಒಂದು 100 ಹಸುಗಳಿಗೆ ಅಂತ ಕೌಂಟ್ ತಗೊಂಡು ಲೆಕ್ಕ ತಗೊಂಡು ಅದಕ್ಕೆ ಬೇಕಾಗಿರೋಂಥ ಗೋಮಾಳ ಜಾಗನ ನಾವು ಒಂದು ಗ್ರಾಮದಲ್ಲಿ ಎಷ್ಟು ಹಸುಗಳಿದೆ ಅದ್ರ ಪ್ರಕಾರ ಮಾಡಬೇಕು ಅನ್ನೋ ಕಾನೂನು ಇದೆ. ಸೊ ಹಂಗಾಗಿ ಅಂಥದ್ರಲ್ಲಿ ಅವಕಾಶಗಳು ಸಿಕ್ಕರೆ ಖಂಡಿತವಾಗ್ಲೂ ಮಾಡುವಂಥ ಕೆಲಸನ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡ್ತೀವಿ. ಇವತ್ತೇನು ನಮಗೆಲ್ಲ ಖುಷಿ ಅಂದರೆ ಇವತ್ತು ನಮ್ಮ ಕಂದಾಯ ಮಂತ್ರಿಗಳು ನಮ್ಮ ತಾಲೂಕಿಗೆ ಬಂದಿದ್ದಾರೆ, ಅದಕ್ಕೆಲ್ಲ ನಾವು ಇವತ್ತು ಖುಷಿ ಪಡ್ಬೇಕು. ಯಾಕಂದರೆ ಅವರು ಭಾರಿ ಸರಳ ಮಂತ್ರಿಗಳು. ಯಾಕಂದ್ರೆ ನಾವೆಲ್ಲ ಮೊದಲನೇ ಸರಿ ಗೆದ್ದಿದ್ರು ಕೂಡ ನಮಗೆಲ್ಲ ಮಾರ್ಗದರ್ಶನ ನೀಡ್ತಿರ್ತಾರೆ. ಹಂಗಾಗಿ ಅವರು ನಮ್ಮ ತಂದೆಯವರಿದ್ದ ಕಾಲದಿಂದನೂ ಮಂತ್ರಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ. ಸೊ ಹಂಗಾಗಿ ಅವ್ರಿಗೆ ಭಾರಿ ಅನುಭವ. ಅವ್ರು ಯಾಕಂದ್ರೆ ಇವತ್ತು ಅವ್ರು ನೀವು ನೋಡಿರ್ಬೋದು.
ಬಗರ್ ಹುಕುಂ ಅಡಿ ಯಾರ್ಯಾರು ಸರ್ಕಾರಿ ಜಮೀನನ್ನ ಸಾಗುವಳಿ ಮಾಡ್ತಾ ಇದ್ದು ಅವರು ಸಕ್ರಮೀಕರಣಕ್ಕೆ ಅರ್ಜಿ ಹಾಕಿದ್ದಾರೆ, 57 ಫಾರ್ಮ್. ಅದರಲ್ಲಿ ಈಗ ಆ ಜಮೀನುಗಳನ್ನು ಮಂಜೂರು ಮಾಡುವಂಥ ಪ್ರಕ್ರಿಯೆ ನಾವು ರಾಜ್ಯದಲ್ಲಿ ಚಾಲನೆ ಮಾಡಿದ್ದೇವೆ. ಬಗರ್ ಹುಕುಮಲ್ಲಿ ಫಾರ್ಮ್ 57 ಅನ್ನ ಮಂಜೂರು ಮಾಡುವಂಥ ಕೆಲಸ ರಾಜ್ಯಾದ್ಯಂತ ಚಾಲನೆ ಕೊಟ್ಟಿದ್ದೇವೆ. ಅದರ ಪ್ರಯುಕ್ತವಾಗಿ ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಚಾಲನೆಯನ್ನ ಕೊಟ್ಟು, ಅದು ಬರೀ ಚಾಲನೆ ಕೊಡೋದು ಅಂತ ಹೇಳಿದ್ರೆ ಸುಮ್ಮನೆ ಬಾಯಿ ಮಾತಿನಲ್ಲಿ ಚಾಲನೆ ಕೊಡೋದಲ್ಲ, ಕನಿಷ್ಠ ಒಂದು 4 ರೈತರಿಗಾದರೂ ಸಾಗುವಳಿ ಚೀಟಿಯನ್ನ ಅವರ ಕೈಗೆ ಕೊಡೋದ್ರ ಮುಖಾಂತರ ನಿಜವಾಗಿ ಚಾಲನೆಯನ್ನ ಕೊಡಬೇಕು ಅನ್ನೋದು ಮೊದಲನೇ ಉದ್ದೇಶ. ಎರಡನೇದು, ಸುಮಾರು 30-40 ವರ್ಷ ಹಿಂದೆ ರೈತರಿಗೆ ನಾನಾ ಯೋಜನೆಗಳಲ್ಲಿ ಜಮೀನು ಮಂಜೂರಾಗಿದೆ. ಅದು ಬಗರ್ ಹುಕುಮಲ್ಲಿ ಆಗಿರ್ಬೋದು, ಕೆಲವರಿಗೆ ಉಳುವವನೇ ಭೂಮಿಯ ಒಡೆಯ ಭೂ ಸುಧಾರಣೆ ಕಾನೂನಲ್ಲಿ ಆಗಿರ್ಬೋದು, ಇನ್ ಕೆಲವರಿಗೆ ಇನಾಮಲ್ಲಿ ರೀಗ್ರಾಂಟ್ ಆಗಿರ್ಬೋದು, ಅಥವಾ ಅದಕ್ಕಿಂತ ಹಿಂದೆ ಸರ್ಕಾರದಿಂದ ಮಂಜೂರಾಗಿರ್ಬೋದು.
ನಾನು ಈಗ ಅಧಿಕಾರಿಗಳಿಗೆ ಕೇಳಿದೆ, ಈ ತರದ್ದು ಮಂಜೂರು ಆಗಿದ್ರೂ ಕೂಡ ಅವರಿಗೆ ಪೋಡಿ ಆಗಿಲ್ಲ, ಇಲ್ಲಿವರೆಗೂ ದುರಸ್ತಾಗಿಲ್ಲ, ಜಮೀನುಗಳು ಹಂಗೆ ಉಳಿದು ಬಂದಿದ್ದಾವೆ. ಆ ದುರಸ್ತ ಆಗದೆ ಹೋದ್ರೆ ಏನಾಗುತ್ತೆ, ಯಾವುದೋ ಒಂದು ಊರು ಚಲುವನಹಳ್ಳಿ, ಅದನ್ನ ಅವರು ಬ್ಯಾಂಕಲ್ಲಿ ಸಾಲಕ್ಕೆ ಇಡೋದು ಕಷ್ಟ, ಮಾರಾಟ ಮಾಡೋದು ಕಷ್ಟ, ಯಾವುದೇ ಸವಲತ್ತು ತೆಗೆದುಕೊಳ್ಳೋದು ಕಷ್ಟ. ಪಾಣಿಯಲ್ಲಿ ಹೆಸರಿದೆ, ಉಳುಮೆ ಮಾಡಬಹುದು, ಇಷ್ಟೇ ಬಿಟ್ರೆ ಅವರಿಗೆ ಸಿಗಬೇಕಾಗಿರುವ ಸಂಪೂರ್ಣ ಹಕ್ಕು ದಾಖಲೆಗಳು ಇಲ್ಲಿವರೆಗೂ ಸಿಕ್ಕಿಲ್ಲ. ಅದು ಯಾವಾಗ ಸಿಗ್ತದೆ? ದುರಸ್ತು ಪೋಡಿ ಆದಾಗ ಮಾತ್ರ ಅವ್ರ ಜಮೀನಿಗೆ ಪೂರ್ತಿ ದಾಖಲೆ ಸಿಗುತ್ತೆ. ನಾನು ಈಗ ಅಧಿಕಾರಿಗಳಿಗೆ ಕೇಳಿದೆ, ಇದು ಆಗದೆ ಎಷ್ಟನೇ ವರ್ಷದಿಂದ ಬಾಕಿ ಇದೆ ಇಂಥವು ರೈತರದ್ದು ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಸರ್ ಕೆಲವು 1968ನೇ ಇಸ್ವಿಯಲ್ಲಿ ಮಂಜೂರಾಗಿದ್ರು ಕೂಡ ಇವತ್ತುವರೆಗೂ ದುರಸ್ತು ಪೋಡಿ ಆಗದೆ ಇರೋ ಪ್ರಕರಣಗಳು ಹಾಗೇ ಇದಾವೆ ಅಂತ ಅಧಿಕಾರಿಗಳು ಹೇಳಿದ್ರು. 62ರಲ್ಲಿ ನಿಮ್ಮದ ಯಾರ್ದು? ನಿಮ್ಮ ಊರಲ್ಲಿರೋರ್ದು? ಯಾವ ವರ್ಷದಲ್ಲಿ ನಿಮ್ಗೆ ಮಂಜೂರಾಗಿರೋದು? 67. 2.